ಈ ಕಾರ್ಯಕ್ರಮದಲ್ಲಿ ಇವತ್ತಿನ ವಿಷಯ ವಿಟಮಿನ್ಗಳು. ವಿಟಮಿನ್ಗಳು ಮತ್ತು ಖನಿಜಗಳ ಕೊರತೆಯಿಂದ ಉಂಟಾಗುವ ರೋಗಗಳು. ವಿಟಮಿನ್ ಎ ದೃಷ್ಟಿ ಕಳೆದುಕೊಳ್ಳುವುದು. ಲಕ್ಷಣಗಳು: ದೃಷ್ಟಿಯ ಕೊರತೆ, ರಾತ್ರಿ ಸಮಯದಲ್ಲಿ ದೃಷ್ಟಿ ಇರುವುದಿಲ್ಲ, ಕೆಲವು ವೇಳೆ ಸಂಪೂರ್ಣವಾಗಿ ದೃಷ್ಟಿ ಕಳೆದುಕೊಳ್ಳುವುದು. ವಿಟಮಿನ್ ಬಿ ಬೇದಿ ಬೇದಿ, ಸ್ನಾಯುಗಳು ಬಲಹೀನವಾಗುವುದು ಮತ್ತು ಕೆಲಸ ಮಾಡಲು ಅತಿ ಕಡಿಮೆ ಶಕ್ತಿ ಇರುವುದು. ಕಬ್ಬಿಣ ರಕ್ತಹೀನತೆ, ಸುಸ್ತಾಗುವುದು.
ವಿಟಮಿನ್ ಎ ಯಲ್ಲಿ ಕ್ಯಾರೆಟ್, ಪಪ್ಪಾಯ, ಮಾವು, ಮೀನೆಣ್ಣೆ, ಹಾಲು ಸಿಗುತ್ತದೆ. ವಿಟಮಿನ್ ಬಿ ಯಲ್ಲಿ ಅಕ್ಕಿ, ಗೋಧಿ, ಪಿತ್ತ ಜನಕಾಂಗ ಆಯುಕ್ತ ಸಿಗುತ್ತದೆ. ವಿಟಮಿನ್ ಸಿ ಯಲ್ಲಿ ಕಿತ್ತಳೆ, ಸೀಬೆಕಾಯಿ, ಹಸಿಮೆಣಸಿನಕಾಯಿ, ನಿಂಬೆಹಣ್ಣು, ನೆಲ್ಲಿಕಾಯಿ, ಟೊಮೆಟೊ ಸಿಗುತ್ತದೆ. ವಿಟಮಿನ್ ಡಿ ಯಲ್ಲಿ ಹಾಲು, ಬೆಣ್ಣೆ, ಮೀನು, ಮೊಟ್ಟೆ, ಪಿತ್ತ ಜನಕಾಂಗ ಯಕೃತ್ತು ಸಿಗುತ್ತದೆ.
ಬೆಂಗಳೂರಿನ ವಿಶೇಷತೆ: ಬೆಂಗಳೂರು ಕರ್ನಾಟಕದ ರಾಜ್ಯದ ಅತಿ ದೊಡ್ಡ ನಗರ ಮತ್ತು ರಾಜಧಾನಿ ಕೇಂದ್ರ ಹಾಗೂ ಬೆಂಗಳೂರು ಜಿಲ್ಲೆಯ ಜಿಲ್ಲಾ ಕೇಂದ್ರ. ಬೆಂಗಳೂರು ತಾಲೂಕು 392 ಚದರ ಕಿಲೋಮೀಟರ್ ವಿಸ್ತೀರ್ಣ ಹೊಂದಿದೆ. 1956ರಲ್ಲಿ ಬೆಂಗಳೂರು ಮೂರು ತಾಲೂಕುಗಳನ್ನು ಹೊಂದಿದ್ದು, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ. ಆಡಳಿತ ಅನುಕೂಲಕ್ಕಾಗಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ BBMPಯನ್ನು ತಾಲೂಕುವಾರು ಮಹಾನಗರ ಪಾಲಿಕೆ ರಚನೆ ಮಾಡಲಾಗಿತ್ತು. ಮೊದಲನೇದು ಬೆಂಗಳೂರು ಮಹಾನಗರ ಪಾಲಿಕೆ, ಕೆಂಗೇರಿ ಮಹಾನಗರ ಪಾಲಿಕೆ, ಕೃಷ್ಣರಾಜ ಮಹಾನಗರ ಪಾಲಿಕೆ, ಯಲಹಂಕ ಮಹಾನಗರ ಪಾಲಿಕೆ. ಬೆಂಗಳೂರು ನಗರವು ಕ್ರಿಸ್ತಶಕ 1537ರಲ್ಲಿ ಯಲಹಂಕ ನಾಡಪ್ರಭು ಕೆಂಪೇಗೌಡರಿಂದ ನಿರ್ಮಾಣವಾಯಿತು. ಧನ್ಯವಾದಗಳು.
ಕರ್ನಾಟಕ ಮಂತ್ರಿಮಂಡಲಗಳು. ನನ್ನ ಹೆಸರು ಮೇಘನಾ. ನಾನು 7ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ, ಶ್ರೀ DK Shivakumar ಮಾನ್ಯ ಉಪಮುಖ್ಯಮಂತ್ರಿ, ಡಾಕ್ಟರ್ ಜಿ ಪರಮೇಶ್ವರ ಮಾನ್ಯ ಗೃಹ ಸಚಿವರು, ಶ್ರೀ HK Patil ಮಾನ್ಯ ಕಾನೂನು ಸಂಸದೀಯ ವ್ಯವಹಾರಗಳು ಮತ್ತು ಶಾಸನ ರಚನೆ ಹಾಗೂ ಪ್ರವಾಸೋದ್ಯಮ ಸಚಿವರು, ಮುಜರಾಯಿ ಸಚಿವರು ಶ್ರೀ MB Patil ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಮೂಲ ಸೌಲಭ್ಯ ಅಭಿವೃದ್ಧಿ ಸಚಿವರು, ಶ್ರೀ KJ George ಮಾನ್ಯ ಇಂಧನ ಸಚಿವರು, ಶ್ರೀ ದಿನೇಶ್ ಗುಂಡೂರಾವ್ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಡಾಕ್ಟರ್ HC Mahadeva ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಶ್ರೀ ಸತೀಶ್ ಜಾರಕಿಹೊಳಿ ಮಾನ್ಯ ಲೋಕೋಪಯೋಗಿ ಸಚಿವರು, ಶ್ರೀ ಕೃಷ್ಣ ಬೈರೇಗೌಡ ಮಾನ್ಯ ಕಂದಾಯ ಸಚಿವರು, ಶ್ರೀ ಪ್ರಿಯಾಂಕ ಖರ್ಗೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಸಚಿವರು, ಶ್ರೀ ಶಿವಾನಂದ ಪಾಟೀಲ್ ಮಾನ್ಯ ಜವಳಿ.
ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ತಗೊಂಡಿರುವ ವಿಷಯ ರಸಪ್ರಶ್ನೆಗಳು. ಬಿಸಿಲ ನಾಡು ಎಂದು ಯಾವ ಜಿಲ್ಲೆಗೆ ಕರೆಯುತ್ತಾರೆ?
ಬಳ್ಳಾರಿ.
ಸೂರ್ಯನಿಗೆ ಅತ್ಯಂತ ಸಮೀಪ ಇರುವ ಗ್ರಹ ಯಾವುದು?
ಬುಧ. 12.
ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸುವ ನದಿ ಯಾವುದು? ಗೋದಾವರಿ ನದಿ, ಕೃಷ್ಣ ನದಿ, ನರ್ಮದಾ ನದಿ, ಕಾವೇರಿ ನದಿ.
ನರ್ಮದಾ ನದಿ.
ವಿಶ್ವದಲ್ಲಿಯೇ ಅತಿ ಹೆಚ್ಚು ಟೀ ಉತ್ಪಾದಿಸುವ ದೇಶ ಯಾವುದು? Brazil, China, Japan, Bharat.
China.
ಕರ್ನಾಟಕದ ಸಾಂಸ್ಕೃತಿಕ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಧಾರವಾಡ, ಬೆಂಗಳೂರು, ಮಂಗಳೂರು, ಮೈಸೂರು.
ಮೈಸೂರು.
ಭಾರತದ ವಜ್ರದ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ?
ಕಾನ್ಪುರ್, ಲಕ್ನೋ. ಗಂಡಬೇರುಂಡ, ನವಿಲು, ಹದ್ದು, ಭರತ್ ಹಕ್ಕಿ.
ಗಂಡಬೇರುಂಡ.
ಗಂಡಬೇರುಂಡ. ಕರ್ನಾಟಕದ ಆಡಳಿತ ಭಾಷೆ ಯಾವುದು? ತುಳು, ತೆಲುಗು, ಕನ್ನಡ, ಹಿಂದಿ.
ಹಿಂದಿ.
ಸುವಾಸಿತ ಸಾಂಬಾರುಗಳ ರಾಣಿ ಎಂದು ಯಾವುದಕ್ಕೆ ಕರೆಯುತ್ತಾರೆ? ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ಕರ್ನಾಟಕದಲ್ಲಿ ಪ್ರಥಮ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪಿತವಾಯಿತು?
ಮೈಸೂರು.
ಬೆಂಗಳೂರು, ಧಾರವಾಡ, ಮಂಗಳೂರು, ಮೈಸೂರು.
ಮೈಸೂರು.
ಭಗವದ್ಗೀತೆಯಲ್ಲಿ ಒಟ್ಟು ಎಷ್ಟು ಅಧ್ಯಯನಗಳಿವೆ?
15.
ಭೀಷ್ಮನ ತಂದೆಯ ಹೆಸರೇನು? ಶಂತನು, ವಿಷ್ಣು, ಶಾರದ, ಶಿವ. ಭೀಷ್ಮನ ನಿಜವಾದ ಹೆಸರೇನು? ವಿರಾಟ್, ಕರ್ಣ, ಪಲೋರಾಜ್, ದೇವವ್ರತ.
ದೇವವ್ರತ.
ಧನ್ಯವಾದಗಳು.